ಶ್ರೀ ಗುರುಭ್ಯೋ ನಮಃ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಜಗದ್ಗುರುಂ ಕೃಪಾಸಿಂಧುಂ ಶರಣಾಗತವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಹರಿಕಥಾಮೃತ ಸಾರದ ಮೊದಲನೇ ಸಂಧಿ ಮಂಗಳಾಚರಣ ಸಂಧಿಯ 12ನೇ ನುಡಿಯ ಅರ್ಥ ಚಿಂತನೆ. ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗಭಿನಮಿಪ ಋಷಿಗಳಿಗೆ ಕಚಿತ್ತದಿ ಪಿತೃಗಳಿಗೆ ಗಂಧರ್ವ ಕ್ಷಿತಿಪರಿಗೆ ಆ ಕಮಲನಾಭಾದಿಯತಿಗಳ ನೀಕ ಕಾನಮಿಸುವೆನು ಬಿಡದೆರ ಮಾಕಳತ್ರನ ದಾಸವರ್ಗಕ್ಕೆ ನಮಿಪೆ ನನವರತ. ಈ ಒಂದು ಪದ್ಯದೊಳಗ 8ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಇಂದ್ರದೇವರನ್ನ ಮೊದಲು ಮಾಡಿಕೊಂಡು 32ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಎಲ್ಲ ಮಾನುಷೋತ್ತಮರವರೆಗೆ ಸಂಕ್ಷಿಪ್ತವಾಗಿ ಅವರನ್ನ ತಿಳಿಸಿ ಅವರೆಲ್ಲರಿಗೂ ಕೂಡ ನಮಸ್ಕಾರವನ್ನ ಮಾಡಿ ಅವರ ಅನುಗ್ರಹವನ್ನ ದಾಸರು ಕೇಳ್ತಾರೆ. 11ನೇ ಪದ್ಯ ತನಕ ರುದ್ರದೇವರ ಒಂದು ಚಿಂತನೆ, ವರ್ಣನೆ, ರುದ್ರದೇವರ ಒಂದು ಸಾಧನೆಯನ್ನ ನಮಗ ತಿಳಿಸಿಕೊಟ್ಟು ಮುಂದ 8ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ದೇವತೆಗಳು ಯಾರಂತಂದ್ರ 8ನೇ ಕಕ್ಷೆದೊಳಗ ಇಂದ್ರ ಮತ್ತು ಕಾಮ, ಇವರು 8ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ದೇವತೆಗಳು. ಅವರಿಂದ ಪ್ರಾರಂಭ ಮಾಡಿಕೊಂಡು ಮುಂದಿನ ಅನೇಕ ಒಂದು ಎಲ್ಲರ ತಾರತಮ್ಯವನ್ನ ನಮಗಿಲ್ಲಿ ತಿಳಿಸಿಕೊಡ್ತಾರ. ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗ ಅಭಿನಮಿಪೆ ಅಂದ್ರ ಪಾಕಶಾಸನ ಅಂತಂದ್ರ ಇಂದ್ರದೇವರು. ಇಂದ್ರದೇವರಿಗೆ ಪಾಕಶಾಸನ ಅಂತಿಕೊಂಡು ಕರೀತಾರ. ಒಮ್ಮೆ ಸಮುದ್ರ ಮಥನ ಆದ ನಂತರ ದೇವತೆಗಳಿಗೂ ಮತ್ತು ಅಸುರರಿಗೂ ಕೂಡ ಏನದ ಒಂದು ಘೋರವಾಗಿರ್ತಕ್ಕಂಥ ಯುದ್ಧ ನಡೀತದ. ಆ ಯುದ್ಧದೊಳಗ ಪಾಕ ಮತ್ತು ಬಲ ಎಂಬತಕ್ಕಂಥ ಇಬ್ಬರು ಅಸುರರು ಕೂಡಿಕೊಂಡು ಇಂದ್ರನ ಮೇಲೆ ಆಕ್ರಮಣ ಮಾಡ್ತಾರ. ಆ ಆಕ್ರಮಣದೊಳಗ ಇಂದ್ರದೇವರು ಪಾಕ ಮತ್ತು ಬಲ ಎಂಬ ಇಬ್ಬರು ಅಸುರರನ್ನು ಕೂಡ ಏನದ ಸಂಹಾರವನ್ನ ಮಾಡ್ತಾರೆ ಇಂದ್ರದೇವರು. ಅದಕ್ಕ ಇಂದ್ರದೇವರಿಗೆ ಪಾಕಶಾಸನ ಅಂತಿಕೊಂಡು ಹೆಸರು ಬಂತು ಅನ್ನೋದನ್ನ ನಮಗ ಭಾಗವತ ಪುರಾಣದೊಳಗ ತಿಳಿಸಿಕೊಡ್ತಾರ. ಅದೇ ರೀತಿ ವಾಮನ ಪುರಾಣದೊಳಗೂ ಕೂಡ ಒಂದು ಕಥೆಯನ್ನು ಹೇಳ್ತಾರ. ಮಲಯ ಪರ್ವತದೊಳಗ ಅನೇಕ ಒಂದು ಲೋಕಕ್ಕೆ ಒಂದು ತೊಂದರೆಯನ್ನ ಕೊಡ್ತಕ್ಕಂತ ಲೋಕಕಂಟಕರಾದ ಒಂದು ಅಸುರರ ಒಂದು ಸಮೂಹ ಇರ್ತದ. ಆ ಅಸುರರ ಸಮೂಹದೊಳಗ ಪಾಕ ಎಂಬತಕ್ಕಂತ ಅಸುರನು ಕೂಡ ಇರ್ತಾನ. ಆ ಅಸುರನನ್ನ, ಪಾಕ ಎಂಬತಕ್ಕಂತ ಅಸುರನನ್ನ ಇಂದ್ರದೇವರು ಸಂಹಾರ ಮಾಡ್ತಾರ. ಅದಕ್ಕೂ ಕೂಡ ಇಂದ್ರದೇವರಿಗೆ ಪಾಕಶಾಸನ ಎಂಬ ಹೆಸರು ಬಂತು ಅನ್ನೋದನ್ನ ವಾಮನ ಪುರಾಣದೊಳಗ ತಿಳಿಸಿಕೊಡ್ತಾರ. ಒಟ್ಟಿನಲ್ಲಿ ಪಾಕ ಎಂಬತಕ್ಕಂತ ಅಸುರನನ್ನ ಸಂಹಾರ ಮಾಡಿದ್ದಕ್ಕಾಗಿ ಇಂದ್ರದೇವರಿಗೆ ಏನದ ಪಾಕಶಾಸನ ಎಂಬ ಹೆಸರು ಬಂತು ಅನ್ನೋದನ್ನ ನಾವಿಲ್ಲೇ ತಿಳ್ಕೋಬೇಕು. ಅದಕ್ಕ ಪಾಕಶಾಸನ ಮುಖ್ಯ ಮುಖ್ಯ ಅಂತಂದ್ರ ಮೊದಲಾದ, ಇಂದ್ರನೇ ಮೊದಲಾದ ಸಕಲ ದಿವೌಕಸರಿಗೆ ಅಭಿನಮಿಪೆ. ಸಕಲ ಅಂತಂದ್ರ ಎಲ್ಲ, ದಿವೌಕಸರು ಅಂತಂದ್ರ ದೇವತೆಗಳು, ದಿವ ಅಂತಂದ್ರ ಸ್ವರ್ಗ, ಓಕಸ್ ಅಂತಂದ್ರ ಮನೆ. ಅಂದ್ರ ಸ್ವರ್ಗವನ್ನೇ ಮನೆಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥವ್ರು ಯಾರು ಅಂತಂದ್ರ ದೇವತೆಗಳು. ಅದಕ್ಕ ದೇವತೆಗಳಿಗೆ ಏನದ ದಿವೌಕಸರು ಅಂತಿಕೊಂಡ ಕರೀತಾರ. ಅಂತ ಎಲ್ಲ ದೇವತೆಗಳಿಗೆ ನಮಿಪೆ ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾರ. ಇಂದ್ರನ ನಂತರ ಇಂದ್ರ ಕಾಮ 8ನೇ ಕಕ್ಷೆಯೊಳಗ್ ಬಂದ್ರ ಮುಂದ ಅವರ ನಂತರ ಮುಂದಿನ ಕಕ್ಷೆಯೊಳಗ ಅನೇಕ ದೇವತೆಗಳನ್ನು ಕೂಡ ನಮಗ ತಾರತಮ್ಯದೊಳಗ ನಮಗ ತಿಳಿಸಿಕೊಡ್ತಾರ. 9ನೇ ಕಕ್ಷೆಯೊಳಗ ಅಹಂಕಾರಿಕ ಪ್ರಾಣ, 10ನೇ ಕಕ್ಷೆದೊಳಗ ಇಂದ್ರನ ಹೆಂಡತಿ ಶಚಿ, ಕಾಮನ ಹೆಂಡತಿ ರತಿ, ಆಮೇಲೆ ಬೃಹಸ್ಪತಿ ಗುರುಗಳು, ದಕ್ಷ, ಆಮೇಲೆ ಮುಂದೆ ಅನೇಕ ದೇವತೆಗಳು ಬರ್ತಾರ. ಅವರು ಇಂದ್ರ, ಚಂದ್ರ, ಸೂರ್ಯ, ಪ್ರವಾಹವಾಯು, ಆಮೇಲೆ ಯಮಧರ್ಮರಾಜರು, ಮುಂದ ಹಿಂಗ ಅನೇಕ ದೇವತೆಗಳು ಕೂಡ, ಗಣಪತಿ, ಅನೇಕ ದೇವತೆಗಳು ಕೂಡ ಏನದ ಮುಂದಿನ ಕಕ್ಷೆ ಒಳಗ ಎಲ್ಲರೂ ಬರ್ತಾರ. ಸಂಕ್ಷಿಪ್ತವಾಗಿ ಇಲ್ಲಿ ಏನದ ಎಲ್ಲ ದೇವತೆಗಳಿಗೆ ನಮಸ್ತೀನಿ ಅಂತಿಕೊಂಡು ಹೇಳ್ತಾರ. ಯಾಕಂದ್ರೆ ತಾರತಮ್ಯದ ಮೇಲೆ ಮುಂದಿದೆ ಜಗನ್ನಾಥದಾಸರು 8 ಸಂಧಿಗಳನ್ನ ರಚನೆಯನ್ನ ಮಾಡಿ ಅಲ್ಲಿ ಎಲ್ಲ ವಿವರವನ್ನು ಬಹಳ ವಿಸ್ತಾರವಾಗಿ ನಮಗ ತಿಳಿಸಿಕೊಡ್ತಾರ. ಇಲ್ಲಿ ಸಂಕ್ಷಿಪ್ತವಾಗಿ ಎಲ್ಲ ಇಂದ್ರನೇ ಮೊದಲು ಮಾಡಿಕೊಂಡು ಎಲ್ಲ ದೇವತೆಗಳಿಗೆ ನಾನು ನಮಸ್ತೀನಿ ಅಂತಿಕೊಂಡು ಇಲ್ಲಿ ಹೇಳ್ತಾರೆ. ಮುಂದ ಋಷಿಗಳಿಗೆ, ಋಷಿಗಳು ಅಂತಂದ್ರ ಇಲ್ಲಿ ನಾವು 16ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಸಪ್ತ ಋಷಿಗಳನ್ನು ಅಂತಾನೂ ಕೂಡ ತಿಳ್ಕೋಬೇಕು. ಆಮೇಲೆ ಅಷ್ಟೇ ಅಲ್ಲದೆ 19ನೇ ಕಕ್ಷೆದೊಳಗ ಒಂದು ಋಷಿಗಳ ಗುಂಪು ಬರ್ತದ. ಅವೆಲ್ಲವನ್ನು ಕೂಡ ಮುಂದಿನ ಸಂಧಿ ಒಳಗ ದಾಸರು ಸಾಕಷ್ಟು ಕಡೆ ತಿಳಿಸಿಕೊಡ್ತಾರ. ಅದಕ್ಕ ಎಲ್ಲ ಒಂದು ಋಷಿಗಳ ಗುಂಪು, ಎಲ್ಲ ಋಷಿಗಳಿಗೆ ಏನದ ನಾನು ಏಕಚಿತ್ತದಿ ಒಂದೇ ಮನಸ್ಸಿನಿಂದ ಅವರಿಗೆ ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾರ. ಮುಂದ ಪಿತೃಗಳು, ಅಂದ ಅನೇಕ ಪಿತೃಗಳ ಹೆಸರನ್ನು ಕೂಡ 19ನೇ ಕಕ್ಷೆದೊಳಗ ಬರ್ತಾರ. ಆ ಎಲ್ಲ ಪಿತೃಗಳಿಗೆ ಕೂಡ ನಾನು ನಮಸ್ಕಾರವನ್ನ ಮಾಡ್ತೀನಿ ಅಂತ ಪಿತೃದೇವತೆಗಳನ್ನು ಕೂಡ ಇಲ್ಲ ಸ್ಮರಣೆಗೆ ತಗೋತಾರ.
ಆಮೇಲೆ ಗಂಧರ್ವರು, ಅಂತಂದ್ರ ದೇವಗಂಧರ್ವರು, ಮನುಷ್ಯ ಗಂಧರ್ವರು, ಇವರೆಲ್ಲರೂ ಕೂಡ ಭಗವಂತನಿಗೆ ಏನದ ಒಂದು ಗಾಯನ ಸೇವೆಯನ್ನ ಮಾಡಿ ಭಕ್ತಿಯಿಂದ ಭಗವಂತನನ್ನ ಒಲಿಸಿಕೊಳ್ಳುವಂತ ಗಂಧರ್ವರು, ಭಗವಂತನ ಗುಣಗಾನವನ್ನ ಸದಾಕಾಲ ಭಗವಂತನ ಮುಂದೆ ಮಾಡ್ತಾ ಒಂದು ಗಂಧರ್ವರು, ಗಂಧರ್ವರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಈ ಎಲ್ಲ ಗಂಧರ್ವರಿಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾರ. ಮುಂದ ಕ್ಷಿತಿಪರಿಗೆ, ಕ್ಷಿತಿಪರು, ಕ್ಷಿತಿ ಅಂತಂದ್ರ ಭೂಮಿ, ಪ ಅಂತಂದ್ರ ಒಡೆಯ, ಅಂದ್ರ ಭೂಮಿಗೆ ಒಡೆಯ, ಅಂದ್ರ ಭೂಮಿಗೆ ಒಡೆಯರಾಗಿರ್ತಕ್ಕಂಥವ್ರು ಯಾರು ಅಂದ್ರ ಭೂಮಿಯನ್ನ ಆಳುವವರು. ಈ ಸಾಮ್ರಾಜ್ಯವನ್ನ ಆಳುವವರಿಗೆ ಏನಂತ ಕರೀತಾರ? ಭೂಮಿಯನ್ನ ಒಡೆಯರಿಗೆ ಏನ್ ಕರೀತಾರ ಅಂದ್ರ ಚಕ್ರವರ್ತಿಗಳು, ರಾಜರುಗಳು ಅಂತಕೊಂಡು ಕರೀತಾರಲ್ಲ, ಹಂಗ ಅವ್ರು ಕ್ಷಿತಿಪರು ಅಂತಂದ್ರ ಚಕ್ರವರ್ತಿಗಳು. ಅನೇಕ ಚಕ್ರವರ್ತಿಗಳ ಹೆಸರನ್ನ ನಮಗ 19ನೇ ಕಕ್ಷದೊಳಗ ತಿಳಿಸಿಕೊಡ್ತಾರ. ಭರತ, ಮಾಂಧಾತ, ಪ್ರಿಯವ್ರತ, ಕಕುಸ್ಥ, ಕಾರ್ತವೀರ್ಯಾರ್ಜುನ, ಆಮೇಲೆ ಯಯಾತಿ, ಶಶಿಬಿಂದು, ಪೃಥು, ಪ್ರಹ್ಲಾದ, ಧ್ರುವ, ಹಿಂಗ ಅನೇಕ ಚಕ್ರವರ್ತಿಗಳು ಬರ್ತಾರ. ಆ ಎಲ್ಲ ಚಕ್ರವರ್ತಿಗಳಿಗೂ ಕೂಡ ನಾ ಏನದ ನಮಸ್ಕಾರವನ್ನ ಮಾಡ್ತೀನಿ ಅಂತಲೇ ಸಂಕ್ಷಿಪ್ತವಾಗಿ ಹೇಳ್ತಾರ. ಮುಂದ ಈ ಒಂದು 19ನೇ ಕಕ್ಷೆಯಲ್ಲಿ ಬರ್ತಕ್ಕಂತೆಲ್ಲ ಚಕ್ರವರ್ತಿಗಳನ್ನ ತಿಳಿಸುವುದಲ್ಲದನೆ ಮುಂದ ಯತಿಗಳು ಮತ್ತು ದಾಸರ ಬಗ್ಗೆ ಏನದ ಮೂರಕ್ಕೆಲ್ಲ ಕೊನೆಯ ಮೂರು ಸಾಲಿನೊಳಗ ತಿಳಿಸಿಕೊಡ್ತಾರ. ಆ ಕಮಲನಾಭಾದಿ ಯತಿಗಳ ಅನೇಕಕ ನಮಿಸುವೆನು. ಇಲ್ಲಿ ಆ ಅಂತಂದ್ರ ಮಧ್ವಾಚಾರ್ಯರು ಮತ್ತು ಮಧ್ವಾಚಾರ್ಯರ ಪೂರ್ವದಲ್ಲಿ ಬರ್ತಕ್ಕಂಥ ಯತಿಗಳು ಅಂತ ನಾವಿಲ್ಲೇ ತಿಳ್ಕೋಬೇಕು. ಇನ್ನು ಹಂಸನಾಮಕ ಪೀಠ ಏನದ ಭಗವಂತನ ಪೀಠದೊಳಗ ಅನೇಕ ಯತಿಗಳು ಕೂಡ ಅದನ್ನ ಬಂದ್ ಹೋಗಿರ್ತಾರ. ಅದರೊಳಗ ಸನಕಾದಿಗಳ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥ ದುರ್ವಾಸರನ್ನ ಮೊದಲು ಮಾಡಿಕೊಂಡು ಅಚ್ಯುತ ಪ್ರೇಕ್ಷರು, ಶ್ರೀ ಮಧ್ವಾಚಾರ್ಯರ ಗುರುಗಳು ಅಚ್ಯುತ ಪ್ರೇಕ್ಷರು. ಆಮೇಲೆ ಅಚ್ಯುತ ಪ್ರೇಕ್ಷರಾದ ನಂತರ ಮಧ್ವಾಚಾರ್ಯರು. ಇವರನ್ನ ನಾವು ಅಲ್ಲಿ ಆ ಎಂಬ ಶಬ್ದದಿಂದ ತೆಗೆದುಕೊಂಡು ಅಲ್ಲಿಯವರೆಗಿನ ಯತಿಗಳನ್ನ ನಾವು ಸ್ಮರಣೆಗೆ ತೆಗೆದುಕೊಳ್ಳಬೇಕು. ಮುಂದ ಕಮಲನಾಭಾದಿ ಯತಿಗಳ ಅನೇಕಕ ನಮಿಸುವನು. ಮುಂದ ಅಲ್ಲಿ ಮಧ್ವಾಚಾರ್ಯರಾದ ನಂತರ ಮಧ್ವಾಚಾರ್ಯರ ನೇರ ಶಿಷ್ಯರು ಯಾರಂತಂದ್ರ ಪದ್ಮನಾಭ ತೀರ್ಥರು. ಇಲ್ಲಿ ಕಮಲನಾಭಾದಿ ಅಂತಂದ್ರ ಕಮಲನಾಭ ಅಂತಂದ್ರ ಕಮಲ ಅಂತಂದ್ರ ಪದ್ಮ, ಪದ್ಮನಾಭ ಅಂದ್ರ ಕಮಲನಾಭ ಅಂತಂದ್ರ ಪದ್ಮನಾಭ, ಅಂದ್ರ ಪದ್ಮನಾಭ ತೀರ್ಥರ ಮೊದಲಾದವರು. ಆದಿ ಅಂದ್ರ ಕಮಲನಾಭಾದಿ, ಆದಿ ಅಂತಂದ್ರ ಮೊದಲಾದ, ಪದ್ಮನಾಭ ತೀರ್ಥರೇ ಮೊದಲಾದ ಯತಿಗಳ ಅನೇಕ, ಪದ್ಮನಾಭ ತೀರ್ಥರೇ ಮೊದಲಾದ ಯತಿಗಳ ಅನೇಕ ಅಂತಂದ್ರ ಸಮೂಹ, ಯತಿಗಳ ಒಂದು ಸಮೂಹಕ್ಕೆ ನಮಿಸುವೆನು, ಅವರೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಶ್ರೀ ಮಧ್ವಾಚಾರ್ಯರ ನೇರ ಶಿಷ್ಯರಾಗಿರ್ತಕ್ಕಂಥವ್ರು ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು ಮತ್ತು ಅಕ್ಷೋಭ್ಯ ತೀರ್ಥರು. ಆಮೇಲೆ ಇವರ ನಂತರ ಬರ್ತಕ್ಕಂಥವ್ರು ಶ್ರೀ ಜಯತೀರ್ಥರು, ಮುಂದೆ ಅನೇಕ ಯತಿಗಳು ಬರ್ತಾರ, ರಘುತ್ತಮ ತೀರ್ಥರು, ರಾಘವೇಂದ್ರ ತೀರ್ಥರು, ಹಿಂಗ ಅನೇಕ ಯತಿಗಳು ಕೂಡ ಬರ್ತಾರ. ಆ ಎಲ್ಲ ಯತಿಗಳನ್ನು ಕೂಡ ನಾನು ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾರ. ಅಷ್ಟೇ ಅಲ್ಲದೆ ಶ್ರೀ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರಾಗಿರ್ತಕ್ಕಂಥ ಶ್ರೀ ಹೃಷಿಕೇಶ ತೀರ್ಥರು, ಶ್ರೀ ವಿಷ್ಣು ತೀರ್ಥರು, ಮತ್ತಷ್ಟೇ ಅಲ್ಲದೆ ಉಡುಪಿಯಲ್ಲಿ ಅಷ್ಟ ಮಠಾಧೀಶರಾಗಿರ್ತಕ್ಕಂಥ ಎಲ್ಲ ಯತಿಗಳು ಕೂಡ, ಅನೇಕ ಯತಿಗಳನ್ನು ಕೂಡ ಹಂಸನಾಮಕ ಪೀಠದೊಳಗ ಅನೇಕ ಯತಿಗಳು ಬಂದ್ ಹೋಗ್ಯಾರ. ಆ ಎಲ್ಲ ಯತಿಗಳನ್ನು ಕೂಡ ನಾನು ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾರ. ಮೇಲೆ ಬಿಡದೆ ಯಾರನ್ನು ಕೂಡ ಇಲ್ಲೇ ನಾನು ತಪ್ಸುವುದಿಲ್ಲ, ಎಲ್ಲರನ್ನೂ ಕೂಡ ನಾನು ಸ್ಮರಣೆಗೆ ತಗೋತೀನಿ ಅಂತಿಕೊಂಡು ಹೇಳ್ತಾರ. ಮೇಲೆ ಬಿಡದೆ ರಮಾಕಳತ್ರನ ದಾಸವರ್ಗಕ್ಕೆ, ಇಲ್ಲಿ ರಮಾಕಳತ್ರ ಅಂತಂದ್ರ ಶ್ರೀಹರಿ ಶ್ರೀಮನ್ನಾರಾಯಣ ಅಂದ್ರ ರಮಾ ಕಳತ್ರ, ಕಳತ್ರ ಅಂತಂದ್ರ ಹೆಂಡತಿ, ಅಂದ್ರ ರಮಾ ಅಂತಂದ್ರ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿಯನ್ನು ಹೆಂಡತಿಯಾಗಿ ಹೊಂದಿರ್ತಕ್ಕವನು ಯಾರಂತಂದ್ರ ಸಾಕ್ಷಾತ್ ಶ್ರೀಮನ್ನಾರಾಯಣ ಅಂತ. ರಮಾ ಕಳತ್ರ ಅಂತಂದ್ರ ಶ್ರೀಹರಿ ನಾರಾಯಣ, ಲಕ್ಷ್ಮಿಯನ್ನೇ ತನ್ನ ಹೆಂಡತಿಯನ್ನಾಗಿ ಹೊಂದಿರತಕ್ಕಂಥ ಶ್ರೀಮನ್ನಾರಾಯಣನ ದಾಸವರ್ಗಕ್ಕೆ, ಶ್ರೀಹರಿಯ ಒಂದು ದಾಸವರ್ಗ. ದಾಸವರ್ಗ ಅಂತಂದ್ರ ಅನೇಕರನ್ನ ಕೂಡ ಅನೇಕ ಹರಿದಾಸರ ಪರಂಪರೆ ನಮ್ಗ ಬಂದ್ ಹೋಗ್ಯದ. ನಮ್ಗ ಸಾಹಿತ್ಯದ ದಾಸ ಸಾಹಿತ್ಯದೊಳಗ ಅನೇಕ ಹರಿದಾಸರು ನಮಗ ಬಂದು ದಾಸ ಸಾಹಿತ್ಯಕ್ಕೆ ಒಂದು ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಎಲ್ಲ ಒಂದು ಹರಿದಾಸರ ಒಂದು ವರ್ಗಕ್ಕೆ, ಒಂದು ದಾಸರ ಒಂದು ಸಮೂಹಕ್ಕೆ ನಾನು ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾರ. ಇಲ್ಲಿ ಹರಿದಾಸರ ವರ್ಗ ಅಂದ್ರ ನಾವಿಲ್ಲಿ ಮಾನುಷೋತ್ತಮರವರೆಗೂ ಕೂಡ ನಾವು ಇದನ್ನೇನಿದ್ರೆ ನಾವಿಲ್ಲಿ ಅನ್ವಯ ಮಾಡ್ಕೋಬಹುದು. ಹಿಂಗೆ ಅನೇಕ ಒಂದು ಶ್ರೀಹರಿಯ ಒಂದು ದಾಸ ವರ್ಗಕ್ಕೆ ನಾನು ಅನವರತ ಯಾವಾಗ್ಲೂ ಕೂಡ ನಾನು ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾರ. ಮೊದಲನೇ ಒಳಗ ನಮ್ಗೆ ಅನುಕ್ರಮಣಿಕಾದೊಳಗೆ ಹೇಳಿದರು, ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಅಂದ್ರ ಗುರುಗಳ ಕರುಣೆಯಿಂದ ನಾನು ಹೇಳ್ತೀನಿ ಅಂತ ಹೇಳ್ತಾರ. ಅದಕ್ಕಿಲ್ಲಿ ದಾಸವರ್ಗ ಅಂತಂದ್ರ ಶ್ರೀ ಜಗನ್ನಾಥ ದಾಸರ ಒಂದು ಗುರುಗಳಾಗಿರ್ತಕ್ಕಂಥ ಗೋಪಾಲದಾಸರು, ವಿಜಯದಾಸರು, ಇವರನ್ನು ಕೂಡ ನಾವು ವಿಶೇಷವಾಗಿ ಇಲ್ಲಿ ಸ್ಮರಣೆಗೆ ತೆಗೆದುಕೊಳ್ಬೇಕು. ಅನೇಕ ಒಂದು ದಾಸವರ್ಗ, ಪುರಂದರ ದಾಸರು ಬರ್ತಾರ, ಕನಕದಾಸರು, ಅನೇಕ ದಾಸವರ್ಗ ಎಲ್ಲರಿಗೂ ಕೂಡ ನಾನು ನಮಸ್ಕಾರವನ್ನ ಮಾಡ್ತೀನಿ. ಎಲ್ಲರ ಒಂದು ನಮಸ್ಕಾರವನ್ನ ಮಾಡಿ ಈ ಗ್ರಂಥ ರಚನೆಗೆ ಎಲ್ಲರ ಅನುಗ್ರಹವನ್ನು ನಾನು ಕೇಳ್ತೀನಿ ಅಂತಿಕೊಂಡು ಇಲ್ಲಿ ಜಗನ್ನಾಥದಾಸರು ಇಂದ್ರನೇ ಮೊದಲ ಮಾಡಿಕೊಂಡು ಎಲ್ಲ ಒಂದು ದಾಸವರ್ಗದವರೆಗೆ ಎಲ್ಲರನ್ನು ಕೂಡ ನಮಸ್ಕಾರವನ್ನ ಮಾಡಿ ಅವರ ಅನುಗ್ರಹವನ್ನ ಕೇಳ್ತಾರ ಅಂತ ಈ 12ನೇ ಪದ್ಯದೊಳಗ ದಾಸರು ನಮ್ಗ ತಿಳಿಸಿಕೊಡ್ತಾರ. ಇಲ್ಲಿಗೆ ಈ ಒಂದು ಪದ್ಯದ ಮೂಲಕ ಇವತ್ತಿನ ಸೇವೆಯನ್ನ ನಾನಿಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೇನೆ. ಪತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣಾರ್ಪಣಮಸ್ತು.